ಹಾಯ್ ಎಲ್ಲರಿಗೂ ನಮಸ್ತೆ, welcome to my channel Ramya Vlogs Kannada. ಇವತ್ತಿನ ವಿಡಿಯೋ ಏನೆಂದರೆ, ಮೀಸೋದಲ್ಲಿ ಸೀರೆ ಆರ್ಡರ್ ಮಾಡಿದೆ, ಚೆನ್ನಾಗಿ ಬಂದಿದೆ, ಕಲರ್ಸ್ ಕೂಡ ಚೆನ್ನಾಗಿ ಬಂದಿದೆ. ವರ್ಕ್ ಸೀರೆ ಆರ್ಡರ್ ಮಾಡಿದೆ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಬನ್ನಿ ಹೇಗಿದೆ ಅಂತ ವಿಡಿಯೋ ಸ್ಟಾರ್ಟ್ ಮಾಡೋಣ. ಸೀರೆಗಳು ಹೇಗೇಗಿದೆ, ಹೇಗೆ ಕಲರ್ ಇದೆ ಅಂತ ತೋರಿಸ್ತಾ ಇದ್ದೀನಿ. ಇಲ್ಲಿ ವರ್ಕ್ ಸೀರೆ ಚೆನ್ನಾಗಿದೆ, ಸಿಂಪಲ್ ಸೀರೆ, ವರ್ಕು ಮೆರೂನು ಮತ್ತು ಗ್ರೀನು ಮತ್ತು ಬ್ಲೂ ಮೂರು ಕಲರು ಚೆನ್ನಾಗಿದೆ. ನನಗಂತೂ ತುಂಬ ಇಷ್ಟ ಆಯಿತು. ವರ್ಕು ಕೂಡ ಚೆನ್ನಾಗಿ ಬಂದಿದೆ. ಒಂಟಿ ಪಿನ್ನ ಮಾಡಿಕೊಂಡು ಹಾಕೊಂಡ್ರೆ ಲುಕ್ಕಾಗಿ ಚೆನ್ನಾಗಿ ಕಾಣಿಸುತ್ತೆ. ನೈಟ್ ಫಂಕ್ಷನ್ಗಳಿಗೆ ವೇರ್ ಮಾಡಿ ಬ್ಲೌಸ್ ಅದೇ ಸ್ಟಿಚಿಂಗಲ್ಲಿ ಹೊಲ್ಸ್ಕೊಂಡ್ರೆ ಸೂಪರಾಗಿ ಕಾಂಬಿನೇಷನ್ ಚೆನ್ನಾಗಿ ಕಾಣಿಸುತ್ತೆ. ನನಗಂತೂ ತುಂಬ ಇಷ್ಟ ಆಗಿದೆ ಸೀರೆ. ಕಲರ್ಸು ಕೂಡ ಹಾಗೆ ಬಂದಿದೆ, ಡಿಸೈನು ಕೂಡ ಹಾಗೆ ಬಂದಿದೆ. ನಾನು ಯಾವ ಸೀರೆ ಬುಕ್ ಮಾಡಿದೆ ಅದೇ ಥರ ಕಲರ್ಸು ಕೂಡ ಬಂದಿದೆ. ನೋಡಿ, ವೇರ್ ಮಾಡಿ ತೋರಿಸ್ತಾ ಇದ್ದೀನಿ. ಇದು ಐನೂರ ಎಂಬತ್ತು ರೂಪಾಯಿ ಅಷ್ಟೇ, ಬಿಲ್ಲೇನು ಜಾಸ್ತಿ ಏನಿಲ್ಲ. ನಾನು ಆರುನೂರು ರೂಪಾಯಿ ಒಳಗಡೆನೇ ಬುಕ್ ಮಾಡಿರೋದು. ವೇರ್ ಮಾಡಿ ನೋಡಿ ಎಷ್ಟು ಲುಕ್ಕಾಗಿ ಕಾಣಿಸ್ತಾ ಇದೆ. ಬೇರೆ ಕಡೆ ಎಲ್ಲ ಜಾಸ್ತಿ ರೇಟ್ ಹೇಳ್ತಾರೆ ಸೀರೆಗಳಿಗೆ, ಮೀಸೋದಲ್ಲಿ ಕಡಿಮೆ ಬಜೆಟಲ್ಲಿ ಸೀರೆಗಳು ಆರ್ಡರ್ ಮಾಡ್ಕೋಬೋದು. ನನಗಂತೂ ತುಂಬ ಇಷ್ಟ ಆಯಿತು ಇದು ಸೀರೆ. ನೀವು ಕೂಡ ಆರ್ಡರ್ ಮಾಡ್ಕೋಬೇಕು ಅಂದರೆ ಲಿಂಕ್ ಹಾಕಿರ್ತೀನಿ, ಆದರೂ ನೋಡಿಕೊಂಡು ಲಿಂಕ್ ತೊಗೊಂಡು ಆರ್ಡರ್ ಮಾಡ್ಕೊಳ್ಳಿ. ನೋಡಿ ತೋರಿಸ್ತಾ ಇದ್ದೀನಿ ವೇರ್ ಮಾಡಿ. ಇದು ಸೆರಗು, ಸೆರಗು ಡಿಸೈನ್ ಬಂದಿದೆ, ಚೆನ್ನಾಗಿ ಬಂದಿದೆ. ಬ್ಲೌಸ್ಗೂ ಕೂಡ ಹಾಗೆ ಬಂದಿದೆ ನೋಡಿ, ಸೂಪರ್ ಕಾಂಬಿನೇಷನ್. ಇದು ಬ್ಲೌಸ್ ಪೀಸ್, ಬ್ಲೌಸ್ ಪೀಸ್ಗೂ ಕೂಡ ಡಿಸೈನ್ ಬಂದಿದೆ, ಚೆನ್ನಾಗಿ ಬಂದಿದೆ ಈ ಸೀರೆ. ನಿಮಗೂ ಇಷ್ಟ ಆಗಿದ್ದಲ್ಲಿ ತಗೊಳ್ಳಿ. ಇನ್ನೊಂದು ಸೀರೆ ಬುಕ್ ಮಾಡಿದ್ನಲ್ಲ, ಅದು ಗ್ರೀನ್ ಕಲರು. ಇದು ನೋಡಿ, ಇದು ಕೂಡ ಚೆನ್ನಾಗಿ ಕಾಣಿಸ್ತಾ ಇದೆ, ಬಾರ್ಡರ್ ಕೂಡ ಚೆನ್ನಾಗಿ ಬಂದಿದೆ. ಇದು ಡಬಲ್ ಕಲರ್ ಸೀರೆ, ಡಬಲ್ ಕಲರು ಚೆನ್ನಾಗಿ ಕಾಣಿಸುತ್ತೆ ನೋಡಿ. ಇದನ್ನು ಕೂಡ ವೇರ್ ಮಾಡಿ ತೋರಿಸ್ತೀನಿ ಬನ್ನಿ. ಆ ಲೈಟ್ ವೇಟ್ ಸೀರೆ ಥರ ಇದೆ. ಗ್ರೀನ್ ಮತ್ತು ರಾಮ ಬ್ಲೂ ಅದು ಬಂದಿದೆ ನೋಡಿ, ಎರಡು ಡಬಲ್ ಕಲರು ಚೆನ್ನಾಗಿ ಬಂದಿದೆ ಸೀರೆ. ವೇರ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ಬಾರ್ಡರ್ ಕೈ ವರ್ಕು ಬಾರ್ಡರ್ ಇದು. ಲೈಟ್ ವೇಟ್ ಸೀರೆ ಥರ ಕಾಣಿಸ್ತಾ ಇದೆ ನೋಡಿ, ಚೆನ್ನಾಗಿ ಬಂದಿದೆ. ಇದರ ಬೆಲೆ ಐನೂರ ತೊಂಬತ್ತೈದು ರೂಪಾಯಿ. ಚೆನ್ನಾಗಿ ಬಂದಿದೆ ಸೀರೆ, ನನಗಂತೂ ತುಂಬ ಇಷ್ಟ ಆಯಿತು. ನಿಮಗೂ ಕೂಡ ಇಷ್ಟ ಆದರೆ ಲಿಂಕ್ ಇದರ ಲಿಂಕು ಕೂಡ ಹಾಕಿರ್ತೀನಿ, ಬೇಕಾದರೆ ಆರ್ಡರ್ ಮಾಡ್ಕೊಳ್ಳಿ. ಇದರ ಬ್ಲೌಸು ಕೂಡ ಚೆನ್ನಾಗಿ ಬಂದಿದೆ, ತೋಳಿಗೆ ಮಾತ್ರ ಬಾರ್ಡರ್ ಬಂದಿದೆ ಅಷ್ಟೇ. ಚೆನ್ನಾಗಿ ಬಂದಿದೆ, ತುಂಬ ಇಷ್ಟ ಆಯಿತು. ಇನ್ನೊಂದು ಸೀರೆನೂ ಕೂಡ ಬುಕ್ ಮಾಡಿದ್ದೀನಿ ನೋಡಿ. ಇದು ಮೆರೂನ್ ಕಲರ್ ಚೆನ್ನಾಗಿ ಬಂದಿದೆ. ಮೆರೂನು ಮತ್ತು ಗೋಲ್ಡ್ ಬಾರ್ಡರ್ ಬಂದಿದೆ, ಗೋಲ್ಡ್ ಬಾರ್ಡರ್ಗೆ ಮಣಿ ವರ್ಕ್ ಬಂದಿದೆ.
ಚಿಕ್ಕ ಗುಂಡು ಮಣಿ ವರ್ಕ್ ಬಂದಿದೆ, ಚೆನ್ನಾಗಿ ಕಾಣಿಸ್ತೈತೆ. ಮೆರೂನ್ ಮತ್ತು combination white blouse maroon colour ಚೆನ್ನಾಗಿ ಕಾಂಬಿನೇಷನ್ ಚೆನ್ನಾಗಿರುತ್ತೆ ನೋಡಿ. ಅದನ್ನು ಕೂಡ ವೇರ್ ಮಾಡಿ ತೋರಿಸ್ತಾ ಇದ್ದೀನಿ. ಸೂಪರ್ ಬಂದಿದೆ. ಇದರ ಬೆಲೆ ಐನೂರ ಅರವತ್ತು ರೂಪಾಯಿ ಅಷ್ಟೇ. ಚೆನ್ನಾಗಿ ಬಂದಿದೆ. ಮೆರೂನ್ ಕಲರ್ ಗೋಲ್ಡು ಮತ್ತು ಚೆನ್ನಾಗಿ ಕಾಂಬಿನೇಷನ್. ಬ್ಲೌಸ್ ಪೀಸ್ ನೋಡಿ, ನಾನು ಈ ಕಡೆ ಹಾಕ್ಕೊಂಡಿದ್ದೀನಿ, ಅದೇ ಬ್ಲೌಸ್ ಪೀಸು. ಬ್ಲೌಸ್ ಪೀಸ್ ಒಂದೂವರೆ ಮೀಟ್ರ್ ಬಂದಿದೆ, ಚೆನ್ನಾಗಿ ಬಂದಿದೆ. ಇಷ್ಟ ಆಯಿತು ಸೀರೆಗಳಂತೂ, ತುಂಬ ಇಷ್ಟ ಆಯಿತು. ಮಾಲ್ಗಳಲ್ಲೆಲ್ಲ ತಗೋತೀನಿ ಅಂದರೆ ಇದು ಸಾವಿರ ರೂಪಾಯಿ, ಸಾವಿರದ ಇನ್ನೂರು ಮತ್ತು ಎಂಟುನೂರು ಒಂಬೈನೂರು ರೂಪಾಯಿಗೆಲ್ಲ ಸಿಗುತ್ತೆ. ಇತ್ತೀಚೆಗೆ ನಾನು ಮೀಶೋದಲ್ಲೇ ಸೀರೆಗಳು ತರಿಸ್ಕೊತಾ ಇರೋದು. ಕಲರ್ಸು ಕೂಡ ಚೆನ್ನಾಗಿ ಕೊಡ್ತಾರೆ ಅಂದ್ಬಿಟ್ಟು ನೀವು ಕೂಡ ಇಷ್ಟ ಆಗಿದ್ದಲ್ಲಿ ನೀವು ಕೂಡ ತಗೋಬೋದು ಕಮ್ಮಿ ಬಜೆಟಲ್ಲಿ. ಮೂರು ಸೀರೆ ಲಿಂಕು ಕೂಡ ಹಾಕಿದ್ದೀನಿ, ಆರ್ಡರ್ ಮಾಡ್ಕೊಳ್ಳಿ. ಬೇಕಾದರೆ ಚಾಯ್ಸ್ ಮಾಡ್ಕೊಂಡು ಕಲರ್ಸು ಕೂಡ ಇದೆ, ತುಂಬ ಕಲರ್ಸ್ ಕೂಡ ಇದೆ. ಮೀಸೋ ಸ್ಯಾರಿ ವಿಡಿಯೋಸ್ ಇಷ್ಟ ಆಗಿದೆ ಅನ್ಕೋತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ಲರಿಗೂ ಬಾಯ್ ಬಾಯ್.